ಆಟ ನಮ್ಮ ಮುಂದ ನಡುದುಲ್ಲೋ
ನಿಮ್ಮ ಆಟ.
ಆಳಕ್ಕೆ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮ್ಯಾಲ ಹೊತ್ತಗೊಂಡು
ಗಂಟ.
ಆಳಕ್ಕೆ ಬಂದವರು ಬಾರಕ್ಕೆ ಹೋಗ್ಯಾರ, ತಲಿ ಮ್ಯಾಲ ಹೊತ್ತಗೊಂಡು
ಗಂಟ.
ಕೂಡಿರಿ ಹಿರಿಯರ, ಕೈಯಾಗ ಹಿಡ್ಕೊಂಡು
ಕಾಲಕ್ಕೆ.
ಕೂಡಿದ ಸಭಾದಾಗ ಉಣುಸ ತಮ್ಮನಿ, ಸಭಾದಾಗ ಜ್ಞಾನದ ಓಟ. ಏ ಮಾಡಬೇಡ ಬಂಡ ಸಭಾದಾಗ ಪುಂಡ, ಮಾಡಬೇಡ ಬಂಡ ಸಭಾದಾಗ ಪುಂಡ, ಸರಳ ಹಿಡಿ
ರೋಟ.
ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು ಫಸ್ಟ. ಮಾತ ಬಲ್ಲವ ಮಾಣಿಕ್ಯ ತಂದಂತ ಹಿರಿಯರ ಹೇಳ್ಯಾರು.
ತಮ್ಮ ಬಾಳ ನನ್ನ ಮೋಹನ ನಿನ್ನ ಆಟ ತಮ್ಮ ಬಾಳ ನನ್ನ ಮೋಹನ ನಿನ್ನ ಆಟ ಆಡಾಕ ಬಂದ ಬಾಳಕ ಹೋಗ್ಯಾರ ತಲೆ ಮ್ಯಾಲ ಒತ್ತಕೊಂಡು ಗಂಡ. ಆಡಾಕ ಬಂದವರು ಬಾಳಕ್ಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಕೊಂಡು ಗಂಡ.
ಆನೆ ಹೋಗುವಾಗ ಶ್ವಾನ ಬಗಳಿದರ ಆಗುವುದಿಲ್ಲ ಸರಿ ಸಾಟ. ಎತ್ತಿನ ಮಗದಾಗ ಕತ್ತಿ ಕಟ್ಟಿದರ ಸಿಗುವುದಿಲ್ಲ ಎತ್ತಿನ ರೇಟ. ಮಾಡ್ಬೇಡ ಬಂಡ ಸಬದಾಗ ಪುಂಡ, ಮಾಡ್ಬೇಡ ಬಂಡ ಸಬದಾಗ ಪುಂಡ, ತಮ್ಮ ಸರಳ ಹಿಡಿಯೋ ಮಸ್ತರೋಟ. ಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ ಮುಮ್ಮೆಟ. ನಾಡಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನುಶನ ಮೂರೂರ
ತಮ್ಮ ಬಾಳ ನನ್ನ
ಹೋಗುವಾಗ ಸೋನ ಬಗಳಿದರೆ ಆಗೋದಿಲ್ಲ ಸರಿ ಸಾಟ. ಎತ್ತಿನ ಮಗನಾಗ ಕತ್ತಿ ಕಟ್ಟಿದರ ಸಿಗೋದಿಲ್ಲ ಎತ್ತಿನ ರೇಟ. ಮಾಡ್ಬೇಡ ಬಂಡ ಸೊಬದಾಗ ಪುಂಡ, ಮಾಡ್ಬೇಡ ಬಂಡ ಸೊಬದಾಗ ಕೊಂಡ, ಸರಳ ಹಿಡಿಯ ತಮ್ಮ ರೋಟ. ಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನಿಶನ ಮೂರೂರ ಮುಮ್ಮೆಟ್ಟ. ನಾಡಗೌಡ ಅಮಸಿದ್ದ ನಾಡಿಗೆ ದೊಡ್ಡವ ಅನಿಶನ ಮೂರೂರ.
ನಾಡಿಗೆ ದೊಡ್ಡವ ಅರಿಸಿದ ಮೂರೂರ ಮುಮ್ಮೆಟ್ಟ.
ಶುಗರ್ ಅಂತ ಮಾಡ್ಬೇಕು.
ಇಟ್ಟೇ ಬೇಕಾಗಿತ್ತು, ಇಟ್ಟೇ ಬೇಕಾಗಿತ್ತು.
ನಾಡಿಗೆ ಸಿದ್ಧ ನಾಡಿಗೆ ದೊಡ್ಡವ ಬೇಡಿದವರಿಗೆ ಬೇಕಾದ ಭಕ್ತ. ನಂಬಿ ನಡೆಯ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳ ಎಟ್ಟ. ಅವಾಗೆಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗೆಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ. ಹೋತ ಸಿದ್ಧ ಜಗ ತಿರುಗನೋ ಇಲ್ಲ ಅವನಿಗೆ ಮನೆ ಮಠ. ಜಾಡಿ ಹೋತ ಸಿದ್ಧ ಜಗ ತಿರುಗನೋ ಇಲ್ಲ ಅವನಿಗೆ ಮನೆ.
ಹಾಲಾಕೆ ಬಂದವರು ಬಾಳಕ್ಕೆ ಹೋಗರು ಮ್ಯಾಲೆ ಹೊತ್ತುಕೊಂಡು ಗಂಟ. ಹಾಲಾಕೆ ಬಂದವರು ಬಾಳಕ್ಕೆ ಹೋಗಿ ಮ್ಯಾಲೆ ಹೊತ್ತುಕೊಂಡು ಗಂಟ.
ನಾಡಿಗೆ ದೊಡ್ಡವ ಅಂಶದ ಅಂದ್ರೆ ಎಂತಾವ ಎಂತವ ಅನೂರ್ಯ ದನಕಾರದಲ್ಲಿ ವ್ಯಾಪಿಸಿಕೊಂಡಂತ ಭಗವಂತ.
ಹೌದು
ಆದಿ ಅನಾದಿ ಸಿದ್ಧ ಸರ್ವರಲ್ಲಿ ಶ್ರೇಷ್ಠದಂತ ಅಂಶದ ಆತ್ಮನೇ ಅಂಶದ. ಜಾತಿ ಭೇದ ಅಂದಿಲ್ಲ, ಆ ಜಾತಿ ಈ ಜಾತಿ ಅಂದಿಲ್ಲ.
ಹೌದು
ಅಟ್ರ ಪಗಡಿ ಜಾತಿಗೆ ಅದ ಉದ್ಧಾರ ಮಾಡಿದಂತ ಮೂಲಪೀಠ ಮುಮ್ಮೆಟೋಡಿ ಅಮೋಘ ಸಿದ್ಧ.
ಹೌದು ಹೌದು.
ನಮ್ಮ ಜಾತಿ ನಿಮ್ಮ ಜಾತಿ ಅಂದನತಿ
ಹಾ
ಕಟ್ಟಿದ ನಮ್ಮ ಮನೆ ಹುಡುಗ. ಆಗಲೇ ನಾನು ಹಾಡು ಏನ್ ಮಾಡ್ಯಾವ ಎಲ್ಲ ಕಡೆ ಕೇಳ ಬಡ್ಡಿ ನೋಡಿ ಎಲ್ಲ ಹೋದು ಬರ್ಲಿ ನಡು ಬಿಟ್ಟು ಇನ್ನ ಉಳ್ಳ ಕೂತಕರ್ ಮಾಡಿದ್ರತ್ತೆ.
ಹಾ
ನಿಮ್ಮ ಮುತ್ತೆ ಒಳಗೆ ಬಂದಿತ್ತು ಇದು
ಹೌದು
ಪದ. ನಿಮ್ಮ ಮಠ ಮನ್ಯಾಗ ಮಾರಿ ಹಾಡ ಅಡ್ಡ ಕಲ್ಮೇಶ ಪದ ಬರ್ದು ಒಂದು ತಿಂಗಳ ಅನ್ನ ಕಲ್ಸಕರ್ ಹಾಡ್ತಾನ ಹೊರಗೆ.
ಹೌದು
ದೇವ ಹಂಗಿಲ್ಲ. ಅಟ್ಟು ನಮ್ಮ ಮೌಶನ ಮಠ ಮನೆ ಗುರು ಮದ್ಗೊಂಡ ಮಹಾರಾಜ ಆದ್ರ ಸತಿ ಮದ್ಗೊಂಡ ಪದ ಪದ ಹಾಡಿಲ್ಲ.
ಹೌದು.
ಏ ಒಳಗೆ ಗಪ್ಪರೇವ. ಉಮ್ಮದಿ ಸೀತ ಇದ್ದಂಗ ಮಾತ ಹಸಿಯಾದ ಮರಿ ಹಂಗ ಸೆಟ್ಟ.
ಉಮದಿ ಊರಾಗ ರೇವಣ ಸಿದ್ಧ ಮೊದಲೇ ಮಾಡಿದ ಅವ ಮೆಟ್ಟ. ಬೆಳೆಯದ ಧರಣಿ ಮಾಡ್ಯವನ ಸ್ವರಣಿ, ಬೆಳೆಯದ ಧರಣಿ ಮಾಡ್ಯವನ ಸ್ವರಣಿ, ಸರ್ವರೊಳಗೆ ಸಾಮ್ರಾಟ. ಸಿದ್ಧಾಗ ವೀರ ಮಲ್ಕರ್ ಸಿದ್ಧ ಹಿಡದವಾಗದ ಅವನ ಜುಟ್ಟ. ರೇವಣ ಸಿದ್ಧಾಗ ವೀರ ಮಲ್ಕರ್ ಸಿದ್ಧ ಹಿಡದವಾಗದ.
ಹಾಲಾಕೆ ಬಂದರು ಬಾಳಕೆ ಹೋಗರು ತಲೆಮ್ಯಾಲೆ ಹೊತ್ತುಕೊಂಡು ಗಂಡ. ಹಾಲಾಕೆ ಬಂದರು ಬಾಳಕೆ ಹೋಗರು ತಲೆ ಮ್ಯಾಲೆ ಹೊತ್ತುಕೊಂಡು ಗಂಡ.
ಉಮ್ಮದಿ ಊರಾಗ ರೇವಣ ಸಿದ್ಧ ಇಪ್ಪತ್ತ್ ಮೂರು ವರ್ಷ ಹಿಂದೆ ಊರಾಗ ಬಂದಿದ್ದ ಹಾಡಿಕೆಗೆ ಅದೇ ಸೂರ ಅದೇ ಹಾಡಿಕೆ ದಂಡಿಗೆ ಮಟ್ಟ ಮಲ್ಕಾರ್ಸಿದ್ದ ಏನ.
ಹೌದು.
ಏ ನಿಮ್ಮಂಗ ಹಾಡಂಗಿಲ್ಲ ಅಪ್ಸತಕರ ಮಗ ಹೊಯ್ಕೊಂಡ ಆಯ್ ಆಯ್ ನೋಡ್ ಬೈಕ್ ನಾ ಹೋಗಿ ಹೊರಗೆ ಇವ್ರು ಬಂದ್ರು ನಮ್ಮ ದೇವ್ರ ತುಂಬದಾಕರ ಇವ್ರೇ ಬಸಿಬಿಟ್ರು ಚಿತ್ತದಿ ಕಲಸ. ಏ ಊರ್ ಕಡೆ ಹೋರ್ ನೀವು ಕಾರ್ಯಕ್ರಮ ಅದ ಇದು ನಮ್ಮ ಪಾಳಿ ಮುಗ್ದ ನಾವು ಶುರು ಮಾಡಿ ಅಂತ ನಾ ಅಲ್ಲತ್ತಿದ. ಈಗ ಅವ್ರು ಹೆಂಗ್ ಸುಮ್ ಕುಂಡ್ತಾರ, ಅವ್ರಿಗೆ ರೊಕ್ಕ ಕೊಟ್ರ. ಏ ಅನ್ಯ ಅವ್ ಡಾಂಬ ಡೋಬ್ ನಡುವ ನಾವ್ ಹೆಂಗ್ ಚಾಲು ಮಾಡೋದು? ಅಟ್ಟೆ ಸುಮ್ ಮುಹೂರ್ತ ಮಾಡ್ತಾರ ಅವ್ರು. ನೀ ಬೇಗ ಬಂದ್ರು ಪೋಣಿ ಆಟಕ್ಕ. ಹಾ ಹೋ ಹಾ ಮನಿ ಕಡೆ ಹೋರಿ ಆದಿತ್ತು ಹೊರ್ರಿ ಬೈಲಿಗೆ.
ಗಾಬಕ್ಕ ಏನ್ರ ಅಂದ್ ಬಿಡ್ತಾನ, ಗಾಬಕ್ಕ ಏನ್ರ ಅಂದ್ ಬಿಡ್ತಾನ್ರಿ ಕಾಕ. ಗಾಬಕ್ಕ ನಂಗೆ ಏನ್ರ ಅಂದ್ ಬಿಡ್ತಾನ್ರಿ ಕಾಕ.
ಸಿದ್ಧ ಮೊದಲೇ ಮಾಡಿದ ಅವನ ಗರ್ವ ಮರುವ ಸಲುವಾಗಿ ಮದುಗೊಂಡೆ ಅವತಾರ ತೊಟ್ಟ. ಹೇಳುದಿಲ್ಲ ಸುಳ್ಳ ಬಿದ್ದಾದ ಪಳ್ಳ, ಹೇಳುದಿಲ್ಲ ಸುಳ್ಳ ಬಿದ್ದಾದ ಪಳ್ಳ, ರ್ಯಾವಳ್ಳ ಸಿದ್ಧನ ಗುಮಟ. ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹೈಕೋರ್ಟ. ಮಂದಿ ಹುಡುಗಾರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್.
ನನ್ನ ಮೋಹನ ಆಟ ತಮ್ಮ ಬಾಳೋಟ ನನ್ನ ಮೋಹನ ಆಟ. ಆಟಕ್ಕೆ ಬಂದವರು ಬಾಳಕ್ಕೆ ಹೋದರು ತಲೆ ಮ್ಯಾಲ ಹೊತ್ತುಕೊಂಡು ಗಂಟ. ಆಟಕ್ಕೆ ಬಂದವರು ಬಾಳಕ್ಕೆ ಹೋದರು ತಲೆ ಮ್ಯಾಲ ಹೊತ್ತುಕೊಂಡು ಗಂಟ.
ಹಾಡಿಕೆ ಮಾಡಿದ್ರೆ ಕಲ್ಲೂರಾಗ ನುಡಿ ಆದಂಗ ಆಗ್ಬೇಕು. ಕಲ್ಲೂರಾಗ ನುಡಿ ನುಡಿ ಮಾಡಿ ಯಾರಿಗೆ ಗಪ್ಪ ಆಯ್ತು ಹಾಡಿ ಕಲ್ಲೂರಾಗ ನುಡಿ ಆದಂಗ ಹಾಡ್ಬೇಕು. ಜನ ಕೂತ್ ಕೇಳ್ಬೇಕು, ಮಂದಿಗೆ ತಿಳಿಬೇಕು.
ಹೌದಾ?
ಹಾಡಾಕ ನಕ್ಕೊತ್ ಹಾಡ್ಬೇಕು.
ಆಹಾ.
ಮೋತಿ ಧಮ್ಮಂಡ್ ಹಾಡ್ಬಾರ್ದು, ಸೂರ್ ಹಾಡ್ಯಾರ ಬಟ್ ಬೇಸೂರ್ ಮಾಡ್ಬಾರ್ದು.
ಹೌದಾ?
ಅದಕ್ಕೆ ಹಾಡ್ಕೆಂದ್ರ ನಕ್ಕೋತ್ ಕೂತ್ ಕೇಳೋರು ನಕ್ಕೋತಿರ್ಬೇಕು, ಹಾಡೋನ್ ಮಾರಿ ನಕ್ಕೋತಿರ್ಬೇಕು.
ಹೌದಾ? ಹೌದಾ?
ಯಾರು ಹಾಡಲ್ವ ಶಿವ?
ಅಪ್ಸತ್ತರ.
ಸೋಮ ಇಂಗಳೇ ಸೂರ, ನಮ್ಮ ಸೂರ, ನಿಮ್ಮ ಸೂರ ಎಲ್ಲಾ ಬೇಸೂರ ಆಗಿ ಶೇಲ ಸೇರಿ ಸೂರ ಆಗಿಬಿಟ್ರಿ.
ಆಹಾ.
ಸೋಮವಾರ ಅಕ್ಕಿನ ಗಾಡಿ ಹೊಂಟದ ಖರೆ, ಆದ್ರಾಗ ಮಂದಿನೇ ಇಲ್ಲ.
ಕೊಲ್ಲಾರ್ಯಲ್ಲ.
ಸುಲಭ ಹಂಗ ಹೊಡಿತದ, ಕ್ವಾಯಿ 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 ಇಂಗಳೇಶ್ವರ ಇಂಗಳೇಶ್ವರ ಮಂದಿರ ಬೇಕಲ್ಲೋ.
ಹೌದಾ?
ಅವ ಶಿರ್ಸಾಲತ್ತಾನ, ಅವನ ಹೆಸರು ತೆಗೆದಿಲ್ಲ. ನಾ ಮಾತಾಡ್ದಂದ್ರ ನೀವು ನೋಡಿ ನೀನ್ ಆಟತಾನ ಯಾರು ಮಾತಾಡ್ತೋ ನೀ ಸಿಟ್ಟಿಗೆ ಬತ್ತ ಬೈತದ ಅಟ್ಟೆ, ಬಾಕಿದೇನು ಉಳ್ದಿದ್ದೀ.
ಹೌದಾ?
ನಾ ಪ್ರಶ್ನೆ ಮಾಡ್ದ, ನಿಮಗೆ ಏನು ಸುಮಾರು ಮಾಡ್ದ?
ಹೌ-
ದೈವಕ್ಕೆಲ್ಲ ಹಾಲು ಮತ್ತೆ ಹಿರಿಯರಿದ್ದಿರಿಲ್ಲಿ.
ಹೌದಾ?
ನಾ ಪ್ರಶ್ನೆ ಮಾಡ್ದ, ಆದಿಗೊಂಡನ ಭೂಮಿಯಾಗ ಹನ್ನೆರಡು ನಂಬರ್ ಭೂಮಿ ಇತ್ತು.
ಹೌದಾ?
ಪಾರ್ವತ ದೇವಿ ಕುರಿ ಕೈ ಕೂತು ಹುತ್ತನ ಹಾಕಳಿ ಗುರು ರೇವಣ ಸಿದ್ದೇಶ್ವರನ ಆಶೀರ್ವಾದ ಇತ್ತು.
ಹೌದಾ?
ಆ ಹೊತ್ತಿನೊಳಗೆ ಹಾಕಿ ಆರು ನಂಬರ್ ಭೂಮಿ ನೇಗ್ರ ಹೊಡೆದ ಪದಮಾಣಿಗೆ ಸುಳ್ಳು ಹೊಡೆದ್ರೆ ಹಿಡ್ಕೊನ.
ಹಾ.
ಪದಮಣಗೌಡಗ ಆಕಾಶವಾಣಿ ಆಯ್ತದ ಗುರು ರೇವಣ ಸಿದ್ಧ ಯಾನು ಗೊತ್ತಿಲ್ಲ ಅವನಿಗೆ.
ಹೌದಾ?
ಐದು ಮಂದಿ ಅಂತವ್ರ ನೇಗ್ರ ಹೊಡೆದು ಒಕ್ಕಲ್ತನ ಮಾಡ್ತಿದ್ರು. ಪದ್ಮನಗೌಡ ಉಂಡ ಆಡ್ತಿದ್ದ.
ಹೌದಾ?
ಏಕೋಚಿತ್ತ ಎದ್ದ ಗಜೆ ಸೂರ್ಯ ಹೊಳ್ಳಕ್ಕೆ ಹೊಲಕ್ ಹೋದ. ನೇಗಲ್ ಹಚ್ಚದೇನ ಅಪ್ಪ ಬ್ಯಾಡ ಅಂದಿಲ್ಲ, ಅವು ಬ್ಯಾಡ ಅಂದಿಲ್ಲ, ನಿಮ್ಮ ಮುತ್ಯ ಬ್ಯಾಡ ಅಂದಿಲ್ಲ, ನಿಮ್ಮ ಆಯಿ ಬ್ಯಾಡ ಅಂದಿಲ್ಲ.
ಹಾ ಹಾ ಹೌದಾ?
ನೇಗಲ್ ಹಚ್ಚದ ಮೂಡು ನಮಗೆ ಮನುಷ್ಯ ಇದ್ದ ಅಂದ ತೆಲ್ಯಾ ಗುರು ಆಕಾಶವಾಣಿ ಆಲಾರ್ದೆ ಪರಮಾತ್ಮನ ಇಚ್ಛಾದಿಂದ ಬಂದವ ನೇಗಲ ಅವನಿಗೆ ಹೊರ್ಲಿ ಹೊತ್ತಿ ಇಲ್ಲಿ ಕುರಿಯ ಅವನಿಗೆ ಗೊತ್ತಿಲ್ಲ.
ಹೌದಾ?
ಅವ ಎಂದು ಹೊಲಕ್ ಹೋದವ ಅಲ್ಲ.
ಹಾ.
ರೇವಣ ಸಿದ್ಧ ನೇಗಲ್ ಹಚ್ಚ ಅಂದವ ಅಲ್ಲ. ನೀ ಸುಳ್ಳು ಹೇಳೋದು ಬಿಡಬೇಡ.
ಹೌದಾ?
ಬರ್ಲಿ ಹೊತ್ತಿಗೆ ನೇಗಲ್ ಹಚ್ಚದ ಅವನಿಗೆ ಗೊತ್ತಿತ್ತಿಲ್ಲ.
ಹಾ.
ಕುರಿ ಎತ್ತು ಬರ್ಲಿ ಹೊತ್ತು ನಾನು ಬರಿ ಮನುಷ್ಯ ಹುಚ್ಚಾಗಿ ನಿಂತ.
ಹೌದಾ? ಹಾ ಹಾ.
ಈ ಗುದು ನಾನು ಇಂತ ಯಾಕೆ ಬರ್ಲಕತ್ತು ಅಂತ ಹೇಳಿಕೆಂದ ಉರಿ ಹಚ್ಚಿದ ಬಳಕ ಪರಮಾತ್ಮನ ಆಶೀರ್ವಾದದಿಂದ ಕುರಿ ಬೆನ್ನು ಹತ್ತದ ಬಳಕ ಪಾರ್ವತಿ ಕೈ ಯಾಕರೆಲ್ಲ ಬಿಳಿವಿದ್ದು.
ಹ- ಹೌದಾ?
ದೊಡ್ಡ ಚಂದ ಹೇಳದ್ ನೋಡ್ರಿ ಇವ. ಅವ್ ಗಂಡ ಹೆಣ್ಣು ಎಷ್ಟು ಕುರಿ ಇದ್ದು ಎಲ್ಲ ಸಾವಿರಾರು ಕುರಿ ಎಲ್ಲ ಒಂದ್ ಬಿಳಿವೇ ಇದ್ದು.
ಹೌದಾ?
ನೀ ನೋಡಿದ್ ಹೋಗಿಲ್ಲಿ ಹ್ಯಾಂಗ ಹೇಳ್ತಾನ ನೋಡ್ರಿ, ಎಲ್ಲ ಬಿಳಿ ಬಿದ್ದತ್ತ. ಅದ್ ಎಷ್ಟು ದಿಕ್ಕಾದ ಹೇಳ್ತಾನ, ಮಂದಿ ಪಟಾಸಿ ಕೇಳ್ಬೇಕು, ಕಣಿಕೆ ತಂದ ಬೆಂಕಿ ಹಚ್ಚದತ್ತ, ಹುಳ ಎದ್ದ ಒಂದತ್ತ.
ಹ-
ಅಟ್ಟು ಅಜ್ಞಾನ ಮನುಷ್ಯ ಪದ್ಮನಗೌಡ.
ಹೌದಾ?
ಹುಳ ಎದ್ದು ಅಂತ ಹೇಳಿ ಕೇಳಿದ್ರ ಬಣ್ಮಿ ಅಲ್ಲಿ ಬೆಂಕಿ ಹಚ್ಚದತ್ತ, ಅವು ಹಂಡ ಬಂಡ ಅದು ಅತ್ತ.
ಹೌದು.
ನಿನಗ್ ಬೆಂಕಿ ಹಚ್ತೀನಿ, ನಿನ್ ಕೆಪ್ಪಗಾಗ ನೋಡು.
ಹಂಗ್ಯಾಂಗಾಗ್ತದ್ರಿ?
ಕುರಿಗೆ ಬೆಂಕಿ ಹಚ್ಚಿ ಸುಟ್ರೆ ಕರ್ಗಾತದ, ಜಳ ಬಡದು ಕೆಂಪ ಆಗ್ಯಾವ, ಹಂಡ ಬಂಡ ಆಗ್ಯಾವ.
ಹೌದಾ? ಹಾ ಹಾ.
ಅದ್ರಾಗ ತುಸ್ ಫರಕ್ ಗಳದಿ ಕೆಂಪ್ ಹುಟ್ಟ್ಯಾವ, ಬಿಳಿ ಹಂಡ ಬಂಡ ಆಗ್ಯಾವ.
ಹೌದಾ?
ಕೆಂಪ್ ಹೆಂಗಾತವ ಬೆಂಕಿ ಹಚ್ಚಿ ನೋಡುನ ನಿನಗ
ಏನ್ರಿ ಮಾಸ್ತರ್ ಹಿಂಗಾರ ಹೆಂಗ ಹೌದು? ಹಾ
ಬಿಡು. ಕುರಿಗೆ ಬೆಂಕಿ ಹಚ್ಚದ್ರಿ ಹಂಡ ಬಂಡ ಅದು.
ಹಾ.
ನಿನ್ನಂಗೆ ಮಾತಾಡೋಣ ಯಾಕೋ ಯಾಕೆ ಹಿಂಗ ನಮ್ಮ ಮನಗೋಳಿ ಮಾಸ್ತರ್ ಹಂಗೆ ಹೋದಿ ಭಾಳ ಭಾಳ ಶಾಣ್ಯಾನ ಕ್ಯಾಶಿಯರ್ದಾಗ ಮಾತಾಡೋದು ಬೆನ್ ಹತ್ಯಾನ.
ಹೌದ. ಹೌದಾ?
ಕುರಿಗೆ ಬೆಂಕಿ ಹಚ್ಚದ್ರಿ ಹಂಡ ಬಂಡ ಅದು.
ಹಾ.
ಅವು ಜರ್ಸಿ ಆಕಳಿ ಜವಾರ ಆಕಳುಗಳಿಗೆ ಯಾರು ನಿಮ್ಮ ಮಾಯಿ ಹಚ್ಚದಳು?
ಹೌದು. ಅದು ಹೆಂಗದು?
ಆ ಆಕಳುಗಳಾಗ ಹಂಡ ಬಂಡ ಕೆಂಪದು. ಅದು ಎಲ್ಲಿ ಏಳ್ನೂರು ಖಿಲ್ಲಾರ ಸ್ವಾಮರಾಯಗೌಡ ತುಕಾಪರಾಯ ಬಾರಾಮತಿ ಬರಗಾಲ ಬಿತ್ತು.
ಹೌದಾ?
ಏಳ್ನೂರು ಖಿಲ್ಲಾರ ಹೊಡ್ಕೊಂಡು ಒಂಬುರ್ಜಿ ಮನೆ ಹಟ್ಟಿಗೆ ಬಂದಿರು. ಅವ್ರ ಐತಲ್ಲಿ ಅವ್ರ ಮನ್ಯಾಗ ಏಳ್ನೂರು ಖಿಲ್ಲಾರಿ ಅವ್ರ ಮನ್ಯಾಗಿದ್ದು ಕುರಿ ಇದ್ದಿದ್ದಿಲ್ಲ.
ಹೌದಾ?
ಪದಮಾನಗೌಡನ ಕಾಲ್ ಕಿರ್ತಿಲ್ಲ, ಕುರಿ ಗಪ್ಪ ಆದ ಬಳಕ ಮುಂದೆ ಹರಕರಾಯ್ ಪಾಲಕರಾಯ್ ಕರಿಗೌಡ ಕೆಂಚಗೌಡ ಸ್ವಾಮರಾಯ್ ತುಕಾಪರಾಯ ಐತಲ್ಲಿ ಅವ್ರ ಮನ್ಯಾಗ ಏಳ್ನೂರು ಖಿಲ್ಲಾರ ಬಾರಾಮತಿ ಗೌಡಕ್ಕೆ ಅವ್ರ ಮನ್ಯಾಗ ಕುರಿ ಒಂದು ಕಿವಿ ಕಿತ್ತಿನಂದ್ರ ಅವ್ರ ಮನ್ಯಾಗ ಕುರಿ ಇಲ್ಲ.
ಹೌದಾ?
ಅವ್ ಖಿಲ್ಲಾರ ಹೆಂಗ್ ಹಂಡ ಬಣ್ಣದು?
ಹೌದಾ?
ಹಳೆ ಸ್ವಾಮರಾಯ ತುಕಾಪುರ ಬಣ್ಣ ಹಚ್ಚದ್ರ ಕಾರುಣ ದಿನ ಎಂತ ಹುಚ್ಚು ಗಂಟು ಬಿದ್ರು ಜಗತ್ ನನಗ ಸಾಕಾಗಿ ಹೋಗಿದಿ. ಮ್ಯಾಲ ಸಾಕಟ್ ಹಾಡೋದೇ ಬೇಡ.
ಹಾ.
ಸುಳ್ಳು ಹೇಳಕ್ ನಿಮ್ಮೆ ನಿಮಿತ್ತ ಅದ. ಕುರಿಗೆ ಬೆಂಕಿ ಹಚ್ಚರಿ ಹಂಡ ಬಣ್ಣ ಅಂದು. ಆಕಳಿಗೆ ಜವಾರಿ ಆಕಳು ಮೊದಲಿತ್ತು, ಅವಕ್ಕೆ ಹಂಡ ಹಂಡ ಬಂಡ ಉಳ್ದಾವ. ಈಗ ಜರ್ಸಿ ಬಂದ ಅವು ಹಂಡ ಬಂಡನೇ ಅವು.
ಹೌದಾ?
ಏ ನಿಮ್ಮಲ್ಲಿ ಧರ್ಮ ಬೇಕು, ಯಾನ್ ಹೇಳ್ಬೇಕು? ಹಾಲು ಮತ್ತೆ ಹೇಳ್ಬೇಕಾದ್ರ ಸ್ವಚ್ಛ ಬಂದ್ರೆ ಹೇಳೋದ್ರ ಬಿಟ್ಟು ಬಿಡುದು.
ಹಾ.
ಪರಮಾಣಗೌಡ ಮೂಡು ನಮಗೆ ನೇಗ ಹಚ್ಚಾನ.
ಹೌದಾ?
ಯಾರಿಗೂ ಅಪ್ಪ ಬ್ಯಾಡ ಅಂದತ್ತ, ಅಪ್ಪ ಅಪ್ಪ ಬೇಡತನ.
ಹಾ. ಹೌದ್.
ಇನ್ನ ಆರ್ ನಂಬರ್ ಭೂಮಿ ಹೊಡೆದನ ಪದ್ಮಣ್ಣಗೌಡ. ಅದೇ ಮುಂದೆ ನಗ ಮುರಿದು ಬೆತ್ತ ಮಾಡ್ದ, ಹಗಲ ಮೇಲೆ ಇಟ್ಕೊಂಡು ಕುರಿ ಬೆನ್ನ ಹತ್ತದ ಹೊಳ್ಳಿ ಹೊಲಕ್ ಬಂದಿಲ್ಲ.
ಹೌದಾ? ಹಾ ಹಾ.
ಇವರು ಐದು ಮಂದಿ ಹೊಲಕ್ ಹೋಗಿಲ್ಲ. ಆ ಭೂಮಿಯಲ್ಲಿ ಸದ್ಯ ಎಲ್ಲಿ ಅಂದ್ರೆ ಆದಿ ಜಾಗ್ರತ್ಪುರ ಅಂತ ಖರೆ. ಎಲ್ಲೆಂದಿ ಶಿಕಾಪುರ ಭೂಮಿ ಎಲ್ಲೆಂದು ಅಲ್ಲಿ ಹಾವೇರಿ ಜಿಲ್ಲಾ ಶಿಕಾಪುರ ರೇವಣಸಿದ್ದನ ಗುಡಿ ಕಟ್ಟ್ಯಾರ ಆ ಜನಾಗತ್ ಹೇಳ್ತಿ.
ಹಾವೇರಿ. ಹೌದು ಹೌದಾ?
ನಾ ಇನ್ ಮಾತಾಡಲ್ಲ.
ಅನ್ನಾಗೆ ಗುಡಿ ಕಟ್ಟ್ಯಾರ.
ಏ ಹಾಲಯ್ಯ ಕಟ್ಟಲಕ್ಕ ಅವಳು ಕುತುಬನ ಕಟ್ಲಿ ಖರೆ.
ಹಾ
ಆದಿಗೊಂಡನ ಹನ್ನೆರಡು ನಂಬರ್ ಜಮೀನು ಎಲ್ಲಿ ಅದ?
ಹಾ.
ಶಿಕಾಪುರ ಸೇಲಕ್ಕ ಅಲ್ಲಿ ಅದ. ಅಲ್ಲಿ ಸತ್ಯ ಭೂಮಿಯ ತೋರಿಸ್ತೀನಿ ನಡ್ರತಿ.
ಹೌದಾ?
ಅಲ್ಲಿ ಭೂಮಿ ಜರ ಸಿದ್ಧ ಮಾಡಿದ್ರ ಎಲ್ಲ ಮಾಸ್ತರ ನನ್ನ ಹಾಡ್ಕಿರೋಕ ನಿನಗ್ ಕೊಡ್ತಾ ಇಲ್ಲಿ ಹದಿನಾಲ್ಕು ಸಾವಿರ ರೂಪಾಯಿ.
ಹೌದು. ಏ
ಮತ್ತ ನಾ ಹೇಳ್ತ ಎಲ್ಲಿ ಆದಿಗೊಂಡನ ಭೂಮಿ ನೀ ಹದಿನಾಲ್ಕು ಸಾವಿರ ಕೊಡು.
ಹ
ಆ
ಏನ್ರಿ ಮಾಸ್ತರ?
ಮಾಸ್ತರ ಇಟ್ಟೆ ಪಾರ ಕುಂಡ್ಯಾಗ ಧಾರ ಸೂಜಿ ನನ್ನ ಮುಂದೆ ನಡೀತದ. ಏ ನಿಮ್ ಜಗತ್ತಿನಾಗ ನಿಮ್ ಮ್ಯಾಯ ಇಟ್ಟವ್ ಎಲ್ಲ ನಡೆದಿಲ್ಲ.
ಹೌದು.
ಹಾಲು ಮತ್ತ ಕೇಳಂತ ವಿಷಯ ಗಂಡಸು ಫಸ್ಟ್ ಬಿಡಿಸ್ಬೇಕು, ಬಂದಿರ್ತೇನೆ ಬರ್ಲಾಕ ಹೇಳ್ಬೇಕು.
ಹ ಹೌದು.
ಆದಿಗೊಂಡನ ಭೂಮಿ ಶಿಕಾಪುರ ನೀ ಸಿದ್ಧ ಮಾಡಿ ಹೋಗಿದ್ರ ಆದಿಗೊಂಡ ಭೂಮಿ ಇಲ್ಲಿ ಅಂತ ನಾ ಹೇಳ್ತ.
ಹೌದಾ?
ನಿನ್ನ ಮಠ ಮನೆಯವ್ರ ಮಂದಿ ಹೋಯ್ತ, ನಿನ್ ತಳ ಮಾಡಿದವ್ರ ಕಡೆ ಹೂ ಅನಿಸ್ತ.
ಹೌದಾ?
ಎಂತವ್ರ ಗಂಟೆ ಬಿದ್ರು ಒಬ್ಬ ಮೂರು ಚಂಜಲಿ ಇದು.
ಹ
ಸುಳ್ಳು ಹೇಳೋದು ಬರಿ ಅದ್ರಿ. ಸುಳ್ಳು ಹೇಳುದ ಬರೀ ಚಂತನ ಸುಳ್ಳೆ ಹೇಳುದು. ಇವ ಯೂಟ್ಯೂಬ್ ಮೊಳಕ ಏನ್ರಿ ಇವ ಇವ ಅವ್ರ ಊರನೇ ಅನ ನಂದ್ ಹೆಚ್ಚ ಇದ್ರಾಗ ಮಾತಾಡಿ ನೋಡಿ ಅವ್ರು ಹೋತ ಮುಂದೆ ಕೂತ್ ತಗಸ್ತಾನ ಅವ್ನು.
ಹ
ಊರಿಗೆ ಹೋತ ತಂದ ಏನ ಬಲ ಆಗ್ಯದ ಅದು ಬಿಟ್ಟು ಬಿಡ್ಲಕಸ್ತಾನ. ಇವ ಇವ ಕೂತ ನೋಡಿ ಹಡಿ ಕೈ ಹಚ್ಚಿವ, ಏ ನನ್ ಹಾಡ್ಕಿ ಬರ್ತ ಹಿಂಗ್ ಮಾಡಿದ್ರ ನಮ್ ದೇವ್ರ ಬಾಳ ಕೆಟ್ಟದ, ನಿನ್ನ ಮೊಬೈಲ್ ಬಂದ್ ಆತದ, ನಿಂದೆಲ್ಲ ಮಿಷೇನೆ ಬಂದ್ ಆತದ ಅದು ಹೇಳ್ತೀನಿ ನಿನಗೆ.
ಹೌದಾ? ಹ ಹ
ಎದ್ದುದಕ್ಕಿದ್ದಂಗ ಬಿಡೋಲ್ಲ, ಏನಾಗೋದದ ನಿನ್ನ ಮುಗಳಾದಕ್ಕಿ ನನ್ನ ಜಗಳ ಐತಿ ಅಲ್ಲಿ ಮುದ್ದೆ ಮುದ್ದೆ ಇಲ್ಲಿ ಬಾಗೇವಾಡಿ ತಾಲೂಕು ರಾಮನಹಟ್ಟಿಯಾಗ.
ಹ ಹ ಹೌದಾ?
ಇದೇ ವಿಷಯಕ್ಕೆ ಇದೇ ವಿಷಯಕ್ಕಾಗಿ ಹಾಡಿಗೆ ಬಂದದು ಎರಡು ತಾಸ.
ಹೌದಾ?
ಆದಿಗೊಂಡ ಭೂಮಿ ನಾ ಸಿದ್ಧ ಮಾಡ್ದ, ಅಕ್ಕಿ ನಿನ್ನಂಗ ಸುಳ್ಳು ಹೇಳಿಲ್ಲ ಒಂದ್ ಜಾಗ.
ಹೌದಾ?
ಅದಕ್ಕೆ ಅದಕ್ಕೆ ಬಹಳ ದೂರ ಇಲ್ಲ, ಒಂದ್ ಎರಡು ಐದು ಎಂಟು ಹತ್ತು ಕಿಲೋಮೀಟರ್ ಫರಕ್ ಹೇಳಿ ಆಕಿ ಯಾರ ಕೇಳಿ ಹೇಳಿ ಕರೆ ಸಿಗಿಬಿದ್ರು.
ಹೌದಾ?
ಅದಕ್ಕೆ ಸಿಗಿಬೀಳೋದ ಮಾಡಬೇಡ್ರಿ. ನಮ್ಮ ಮಾಳಿಂಗರನು ಅಟ್ಟೆ, ಅಮಾವಾಸ್ಯದನು ಅಟ್ಟೆ.
ಹೌದ್ ಹೌದಾ?
ಮಾಳಿಂಗರ ಯಾರು ದುಡ್ಕೊಂಡ ಪರಮಾತ್ಮ ಅವನ್ ಅವನಿಗೆ ಕೊಟ್ಟಾನ, ಅಮಾವಾಸ್ಯದ ಎರಡು ದುಡ್ದಾನ ಪರಮಾತ್ಮ ಅವನ್ ಅವನಿಗೆ ಕೊಟ್ಟಾನ.
ಹೌದಾ?
ದೇವರಲ್ಲಿ ಭೇದಿಲ್ಲ. ಮಾನವರೊಳಗ ಮನೆಗೇನಾಗಿ ಹುಟ್ಟದ ಸದ್ಯಕ್ಕೆ ಬಾರಾಮತಿ ಗೌಡ್ರ ಮಗ ಸಣ್ಣ ಕೂಸಿದ್ರ ಸದ್ಯಕ್ಕೆ ವರ್ಷಿಗೊಮ್ಮೆ ದೀಪಾವಳಿ ಅಮಾವಾಸ್ಯೆಗೆ ಶಿವ ಪಾರ್ವತಿಗೆ ಕಟ್ಟ ಕಲಿಯೋಗದ ಇದು.
ಹೌದಾ? ಹೌದಾ?
ಸಂಶೋಧನಾ ಕೇಂದ್ರ ಸದ್ಯ ಎಲ್ಲ ಕಡೆ ಯಾವ ಹಿಡಿಬೇಕಂತ ಮುಂಡಾಸ್ ಒಂದ್ ಮಾಡಿದ್ರ ಸರ್ಕಾರ ಮುಂದೆ ಆಟ ಏನು ಹೋಗಿಲ್ಲ, ಒಂದು ಮಿನಿಟ್ದಾಗ ಹಿಡಿತಾರ.
ಹ ಹ
ಖರೆ ಇಂತ ಕಲಿಯೋಗದಾಗ ಹುಡುಗಿಯಂತೆ ಮುಂಡಾಸ್ ಹುಡ್ತಾಕ ದಿನ ಯಾರ್ದೂ ಆಗಿಲ್ಲ.
ಹೌದಾ?
ಯಾಕೊಂದು ಅಂಜಿಕೆ ಅದ, ನೋಡ್ಲಕ್ ಹೋದ್ರ ಕಣ್ಣು ಹೋತಾವ. ಯಾಕ ಜತ್ತಿ ಸರ್ಕಾರನ ಕಣ್ಣು ಹೋಗ್ಯಾವಂದ್ರ ನಮ್ಮ ಕಣ್ಣಿಗಿತ್ತು ಹೋದವ ಅಂತೇಳಿ ಶಾಸನ ಅಂಜ ದಿನ ಎಲ್ತಾನ ಅವ್ರ ಆಶೀರ್ವಾದ ಇರ್ತದ ಅಂತ ನಡೀತದ.
ಹೌದಾ? ಹ
ಎಂತ ಇಂತ ಡೂಪ್ಲಿಕೇಟ್ ಸುಳ್ಳು ಹೇಳೋರು ಹುಡ್ತೀರಿ ಅಂತ ಏನ್ ಮುಡ್ದ ಮುಡ್ದ ನಾವ್ರ ಏನ್ ಮಾಡುದು ನಿಮ್ಗೆ? ಅದಕ್ಕೆ ದೇವರಲ್ಲಿ ತಾಕತ್ತದ, ದೇವರಲ್ಲಿ ವಿಶ್ವಾಸದ.
ಹೌದಾ?
ಆಟ ದೊಡ್ಡದಾರತ್ತೆ ಕಲಿ ಹೋಗದಾಗ ದೇವ್ರ ಅನ್ಸ್ಕೊಂಡಾರ.
ಹ
ಹತ್ತು ಹನ್ನೆರಡು ಲಕ್ಷ ಗಟ್ಟಲೆ ಜನ ಕೂಡ್ತದ ಮಮ್ಮೆಟ್ ಕೊಡ್ದ. ಈ ವರ್ಷ ನೋಡ್ರಿ ಜಾಗ ಸಾಲಿದೆ ಅಲ್ಲಿ.
ಹೌದಾ?
ಆ ಅಂತ ಧರ್ಮದ ಕಾಲ ಗೋಕಾಕ್ ತಾಲೂಕ್ ಹಿಡಿದು ಎಷ್ಟು ಗೋಕಾಕ್ ತಾಲೂಕದಾಗ ಭಗತರಲ್ಲ, ಮಮ್ಮೆಟ್ ಗುಡದಾಗ ಮದ್ಗೊಂಡು ಮಾರದನ ಮಠದಾಗ ಗೋಕಾಕ್ ತಾಲೂಕ್ ಹೆಸರದ ನೋಡಿ ತುಪ್ಪಿನ ಕೊಟ್ಟು ಉಣಿಸ್ತಾರ ತುಪ್ಪ.
ಹೌದಾ?
ಬರೇ ತುಪ್ಪನ ಯಾಕಾಯ್ತಳದು.
ಹಾ
ಅವ್ರ ಅಮಾವಾಸ್ಯದಗೂ ನಮ್ಮ ಅಪ್ಪನೇ ಅಂತಾರ ಮನೆ ಗುರುವ.
ಹೌದಾ?
ಮಾಳಿಂಗರ ಅಂಶದವ್ರಿದ್ದ ಸದ್ಯಕ್ಕೆ ಅಮಾವಾಸ್ಯದಾಗ ಇಲ್ಲಿ ಯಾರು ಬರ್ತಿಲ್ಲ.
ಹ
ನೀ ತಲೆ ತೋರಿಸಬೇಡ.
ಅದಕ್ಕೆ ಹೇಳ್ತಾನೆ ನಿನಗ, ದೇವರೊಳಗ ಭೇದ ಇಲ್ಲ, ಪರಮಾತ್ಮ ಎಲ್ಲರಿಗೆ ಅಟ್ಟೆ ಕೊಟ್ಟಾನ.
ಹೌದ.
ಆ ಜಾತಿ ಭೇದ ಅಂದಿಲ್ಲ ಅಮೋಘ ಸಿದ್ಧ, ಆ ಮತದವ್ರು ಈ ಮತ ಅಂದಿಲ್ಲ, ಎಲ್ಲಾ ಸಮಾಜದವ್ರು ಹಿಡ್ಕೊಂಡು ಬಂದಕ್ಕಿಂತ ಮೂಲ ಪಿಟ್ಟು ಮುಮ್ಮೆಟ್ ಕೂತಾನ ಅಮೋಘ ಸಿದ್ಧ.
ಹಾ ಹಾ.
ಅವರು ಇವರು ಅನ್ನು ಗರ್ಜಿಲ್ಲ, ಒಂದೇ ತಾಯಿ ಮಕ್ಕಳು ಜಗತ್ತನಾಗ ಹುಟ್ಟದಂತವ್ರೆಲ್ಲಾರು ಪರಮಾತ್ಮನ ಭಕ್ತರೇ. ನಾವು ಅಲ್ಲಿ ಬಂದು ಹಂಗ ಸಿದ್ದೋಡಿ ಮಾಡ್ಯಾನ ಪರಮಾತ್ಮ.
ಹೌದ.
ಕೊಲ್ಲಿಪಾಕದಾಗ ಸೋಮೇಶ್ವರ ಲಿಂಗದ ಹುಟ್ಟಿಕೆಯನ್ನು ಉದ್ಭವಿಸಿ ಹಾಲ ಮತ್ತ ಉದ್ಧಾರ ಮಾಡಿ ಗುರು ಬೀರಲಿಂಗದ ಕೊಳ್ಳಾಗ ಲಿಂಗ ಕಟ್ಟಿ ಹಾಲ ಮತ್ತ ಕುರುಬರ ಮನೆಯಾಗ ದೇವರಾಗಿ ಮರೆಯತ್ತ ಆಶೀರ್ವಾದ ಮಾಡಿದ ರೇವಣ ಸಿದ್ಧ.
ಹಾ. ಹೌದ್. ಹೌದ.
ಜಗ ಸಂಚಾರ ಮಾಡದಂತ ಮಗುಸಿದ್ದ ರೇವಣ ಸಿದ್ಧ ಅಮೋಘ ಸಿದ್ಧ ಸಮಕಾಲೀನ ಸಿದ್ಧರು.
ಹೌದ್. ಹೌದ.
ಅವ್ರೊಂದ್ ಧರ್ಮ ನೀತಿ ಉದ್ಧಾರ ಮಾಡೋ ಸಲುವಾಗಿ ಧರಣಿಗೆ ಬಂದಾರ.
ಹಾ.
ಹೆಚ್ಚೇನ್ ಮಾಡೋದು ಬ್ಯಾಡಪ್ಪ, ನಿನ್ನ ಮೂವತ್ತು ಎಕರೆ ಆಗ್ಯದ, ನಮಗೂ ಕೆಟ್ಟ ಅನ್ಸ್ಲಿಕತ್ತದ.
ಹೌದ.
ಅದಕ್ಕೆ ಬಹಳ ನನ್ ಜೋಡಿ ಗುಜುರಿ ಬೀಳಬೇಕಾಗಿದ್ರ ಬಹಳ ಬಿರುಸಿದ್ದವ್ರೆ ಬೀಳ್ತಾರ, ಅರ್ಧ ಕಚ್ಚ ಇದ್ದವ್ರು ನಡೋ ಮಾತಲ್ಲ. ನಿಮ್ಮ ದೇವ್ರ ಮುಂದೆ ಎದ್ದದ ಮುಗುಳಿ ಆಡ್ದದ ಒಂದ್ ಸ್ವಲ್ಪ ಹೈರಾಣ ಮಾಡಿ ಎಲ್ಲಾ ಕಡೆ ನಾ ಹಣದಿಲ್ಲ ಅದಕ್ಕೆ.
ಹಾ.
ಅದಕ್ಕೆ ನನ್ನ ವಯಸ್ಸು ಎದ್ದೆ ನನ್ನ ಮ್ಯಾಲ ಚಾಲುವಾಗಿ ನಾಲ್ಕು ವರ್ಷ ಅದಕ್ಕೆ ಗೊತ್ತು. ನನ್ನ ವಯಸ್ಸು ಐವತ್ತಾರನೇ ವರ್ಷ ನಡೆದ, ಐವತ್ತು ವರ್ಷ ನಡೆದ ಕರೆ ಜಾಗಿನ ಮೇಲೆ ನನ್ನ ಎಂದ ಬಂದ್ ಮಾಡ್ತಾರ, ನನ್ನ ಮ್ಯಾಲ ಎಂದ್ ಬೀಳ್ತದ ಅಂದ ಮಲಕಾರ್ಸಿದ ನನ್ನ ಬೆನ್ನಿಂದ ಬಿಟ್ಟತ್ ನನ್ನ ಮನ್ಯಾಗ ಇರ್ತೀನಿ ಖರೆ.
ಹಾ. ಹೌದು.
ಜಗತ್ತನ್ನ ಕಳ್ಕೊಂಡ್ ಹಾಡವ್ ನಾ ಅಲ್ಲ.
ಹಾ.
ಎಲ್ತಾ ನಡೀತದ ಅಲ್ತಾನ ನಿಮಗ್ ಹೈರಾಣ ಇದ್ದದ್ ಹಚ್ಚಿ ನಿಮ್ಮ ಮಾಳಿಗರ ಮೇಲೆ.
ಹೌದ.
ದೇವರಿಗೆಲ್ಲ ಮಾಳಿಗರ ಹೆಸರ ಮೇಲೆ ಅಂತ ತಿತ್ತಿರಿ ನೋಡಿ ಕೂಳ ಪುಕಾಟ ಸುಳ್ಳು ಹೇಳಿ ನಿಮಗ ಮಾಳಿಗರ ಈಗಲ್ಲ.
ಹೌದ.
ಅವ ಭಗವಂತ ಯಾರು ಬೇಡ್ತಾರ ಬೇಡ್ದ ಅಮೌಷದ ಮಕ್ಕಳು ಆದ್ರ ಬೇಡ್ದವ ಇವ್ರು ಮಾಳಿಗರ ಹ್ಯಾನ್ ಅಂತ ಹುಡ್ಜಂತಿ ನಾನು ಬರಿಬೇಡತನ
ಹೌದ.
ಅನ್ನಂಗಿಲ್ಲ. ಹುನ್ನೂರು ಸಿದ್ಧ ಬೇಡತಾನ ನನಗ.
ಹಾ.
ನನ್ನ ಮ್ಯಾಲ ಹೆಚ್ಚಿನ ಪ್ರೇಮ ಅವ್ರು ಇಟ್ಟು ಎಲ್ಲ ಜಗ ಎಲ್ಲ ಬೈದ್ರು ನನ್ನ ಕಾಪಾಡ್ಯಾರ ಅವ್ರು.
ಹೌದಾ.
ನಾ ಹಿಂದಕ್ಕೆ ಯಾರು ಮಾಡ್ತಿದ್ದ ಬರ ಬರ ನನ್ನ ಮ್ಯಾಳಿಗೆ ಬೈತಿದ್ದನ್ನ, ದೇವ್ರ ಹೋಗ್ಯ ಬೈತಿದ್ದ.
ಹೌದಾ.
ಈಗ ಹತ್ತು ವರ್ಷ ಆಯ್ತು, ಅವ್ ದೇವ್ರ ಹೋಗಿ ಸಿಟ್ಟಿ ಬಂದು ದಂಡಿ ನನಗೆ ಹೈರಾಣ ಮಾಡ್ಯತ ತಪ್ಪಿದ್ದ.
ಹೌದಾ.
ಇದು ನೀವ್ಯಾಂಗ ಕಾಡ್ತಿದ್ರು ಮೊದಲಿನ ಜೋಲಾಗಿದ್ರ ಇವ್ರ ಊರಿಗೆ ನಾ ಹಾಡ್ಲಕ್ ಹೋದಾಕ ನೀವು ಚೊಣ್ಣಿ ಹುಡ್ತಿದ್ದಿ ನೀವು.
ಹಾ.
ಖರೆ ಸುಳ್ಳು ಅಣಿಮ ನೀನು ಹೇಳಿ ನಿನ್ಗೆ ಏನ್ ತಿಳಿತಿದ್ದೀನಿ ಹಾಡ್ಕ್ಯಾರ ಗೊತ್ತಿತ್ತೇನು? ಸುಮ್ ತಿರ್ಗಾಡ್ತಿತ್ತು ಆ ಕಡೆ ಈ ಕಡೆ ನಾಗೂರ್ ಲಕ್ಷ್ಮಣ ನನ್ನ ಹಾಡಿಕೆ ಊರಾಗ.
ಹಾ.
ಅದಕ್ಕ ಶಾಣೆ ಆಗ್ಬೇಕಪ್ಪ, ಬಹಳ ಬುದ್ಧಿವಂತರಾಗಿರ್ಬೇಕು. ಅವನ ಕಡೆ ನೋಡ್ಬೇಡ, ನೀ ಅವನ ಕಡೆ ನೋಡ್ಬೇಡ, ನಂದು ಕಟ್ ಮಾಡಿದ್ರೆ ಮಾಡಿ ನಾನು ಹರ್ಕತ್ತೀನಿ, ನನ್ನ ಜಗ ಹೆಸರು ನಂದಿ.
ಹೌದು.
ಇದ್ರಾಗ ಬಂದ್ರೆ ಹಿಂಗೇನಿಲ್ಲ, ಮೂಲ ಮೂಲಿಗೆ ಎಲ್ಲ ಸಾಕಾಗಿ ಹೋಗ್ಯಾವ ಮೊಬೈಲ್ದಾಗ ಸತ್ತವು. ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ ಬಾಳ ಅರಬಟ್ಟ. ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರಕೊಂಡು ಹೊಯ್ದ. ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಅಲ್ಲೇ ಆಗ್ಯಾದೋಗ
ಉಲ್ಟಾ.
ಮತ ಮೀರಿ ಸಂಕದ ಗೌಡ ಬಡ್ಡಿನೇ ಆಗಿ ಹೋಯ್ತು ನಟ್ಟ. ಏ ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ
ನನ್ನ ಮುಂದೆ ನಡೆದು ಆಟ ನನ್ನ ಮುಂದೆ ನಡೆದು ಆಟ. ಹಾಲಾಕೆ ಬಂದವರು ಬಾರಕ್ಕೆ ಹೋದರು ತಲೆ ಹೊತ್ತುಕೊಂಡು ಗಂಟ. ಹಾಲಾಕೆ ಬಂದವರು ಬಾರಕ್ಕೆ ಹೋದರು ತಲೆ ಮ್ಯಾಲೆ ಹೊತ್ತುಕೊಂಡು ಗಂಟ.
ಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ ಬಾಳ ಅರಬಟ್ಟ. ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡು ಹೊಂಟ. ಹೊಟ್ಟೆನ ಭೂಪ ಕೊಟ್ಟವಂಗ ಸಾಪ, ಹೊಟ್ಟೆನ ಭೂಪ ಕೊಟ್ಟವಂಗ ಸಾಪ, ಅಲ್ಲೇ ಆಗ್ಯಾದವಂಗ
ಉಲ್ಟಾ.
ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಟ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು.
ನನ್ನ ಆಟ ನನ್ನ ಹಾಲಾಕೆ ಬಂದವರು ಬರಕ್ಕೆ ಹೋಗ್ಯಾರು ತಲೆ ಮ್ಯಾಲೆ ಹೊತ್ತುಕೊಂಡು ಗಂಟ. ಹಾಲಾಕೆ ಬಂದವರು ಬರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತುಕೊಂಡು ಗಂಟ.
ಉಮ್ಮದಿ ಊರಾಗ REVANASIDDA ಮೊದಲೇ ಮಾಡಿದ ಅವ ಮೆಟ್ಟ. ಧರ್ಮದ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರಕೊಂಡು ಹೊಂಟ. ಹೇಳುಲ್ಲ ಸುಳ್ಳ ಬಿದ್ದಾದ ಪಳ್ಳ, ಹೇಳುಲ್ಲ ಸುಳ್ಳ ಬಿದ್ದಾದ ಪಳ್ಳ, REVANASIDDA
ದಾನ ಗೊಮಟ.
ಉಮ್ಮದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್ ಕೋಟ. ಏ ಉಮ್ಮದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರೆ ಜಜ್ಮೆಂಟ್ ಕೊಟ್ಟಂಗೋ ಹಾಯ್.
ತಮ್ಮ ಭಾಳ ನನ್ನ ಆಟ. ನನ್ನ ಆಟ. ಹಾಲಾಕೆ ಬಂದವರು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲೆ ಹೊತ್ತುಕೊಂಡು ಗಂಟ. ಹಾಲಾಕೆ ಬಂದವರು ಬಾರಕ್ಕೆ ಹೋಗ್ಯಾರು ತಲೆ ಮ್ಯಾಲ ಹೊತ್ತುಕೊಂಡು ಗಂಟ.